ಇವ್ರದ್ದು ತುಂಬ ಏನೋ ಅಲ್ಲಲ್ಲಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಕಮ್ಯುನಿಟೀಸ್ ಇದೆ ಅಂತಾರೆ, ಹೌದಾ?
ಹೌದು ಸರ್, ಇದು ಎಲ್ಲ ನಮ್ಮಲ್ಲಿ
ಟಿಬೆಟಿಯನ್ಸ್ ಅದರಲ್ಲೂ ಬೇರೆ ಬೇರೆ ಜನಾಂಗಗಳಿದೆ ಅಂತಾರೆ.
ಸರ್ ವಿಚಾರ ಹೆಂಗಂದ್ರೆ ನಾವು ಹೆಂಗೋ ಹಂಗೆ ನಮ್ಮಲ್ಲಿ ಕ್ಯಾಟಗರಿ ಹೆಂಗೆ ಮಾಡ್ಕೊಂಡಿದ್ವಿ, ಅವರಲ್ಲೂ ಕ್ಯಾಟಗರಿ ಇದೆ.
ಓಕೆ, ಟಿಬೆಟಿಯನ್ಸ್ ಅಂದ್ರೆ ಎಲ್ಲರೂ ಒಂದೇ ಅಲ್ಲ, ಹಿಂದೂಸ್ ಅಂದ್ರೆ ಎಲ್ಲರೂ ಒಂದೇ ಅಲ್ಲ, ಅವರಲ್ಲೂ ಬೇರೆ ಬೇರೆ ಕ್ಯಾಸ್ಟ್ಗಳಿದೆ.
ಇಲ್ಲ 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 ಎಲ್ಲ ಇಲ್ಲ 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 ಅವರೆಲ್ಲ ಬೇರೆ ಕ್ಯಾಸ್ಟ್ ಜಾಸ್ತಿ ಇದೆ.
ಸರ್, ಇದು ಎಸ್ ಬಿ ಐಯಲ್ಲಿ ನೇಮು ಕನ್ನಡ, ಇಂಗ್ಲೀಷ್, ಹಿಂದಿ ಅಷ್ಟೇ ನೋಡಿದ್ದೆ. ಇಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್ ಇದೆಯಲ್ಲ, ಏನು?
ಹೌದು ಮೇಡಮ್, ಯಾಕಂತ ಹೇಳಿದ್ರೆ ಟಿಬಿಟಿಯನ್ಸ್ ಜಾಸ್ತಿ ಇಲ್ಲಿ ವಹಿವಾಟು ಜಾಸ್ತಿ ಮಾಡ್ತಾರೆ.
ಹ್ಮ್ ಓಕೆ, ಸೊ ಫಸ್ಟ್ ಇರೋದು ಬಂದ್ಬಿಟ್ಟು ಇಂಗ್ಲೀಷು, ಎರಡನೇದು ಹಿಂದಿ, ಮೂರನೇದು ಕನ್ನಡ, ನಾಲ್ಕನೇದು
ಟಿಬೆಟಿಯನ್ಸ್ ಭಾಷೆ ಇದೆ. ಹ್ಞೂ ಇಂಗ್ಲೀಷ್ ಸರ್ ಕೈ ಹಾಂ ಹಾಂ ಕನ್ನಡ ಬರುತ್ತೆ ಸರ್, ನಾಲ್ಕು ಟಿಬೆಟಿಯನ್ ಭಾಷೆ ಸರ್.
ಕನ್ನಡ ಕನ್ನಡ ಸಂಪೂರ್ಣ ಗಣಿಕೀಕೃತ ಶಾಖೆ.
ಹೌದು
ಓಕೆ, ಅಂದ್ರೆ ಡಿಜಿಟಲೈಸ್ಡ್.
ಟಿಬೆಟಿಯನ್ ಸೆಟಲ್ಮೆಂಟ್ ಶಾಖೆ,
ಹೌದು,
ಇದು ಕೆಳಗಡೆ ಇರೋದು
ಡೊಂಡೆಲಿಂಗ್.
ಟಿಬೆಟಿಯನ್ಸ್ ಭಾಷೆ ಸರ್.
ಟಿಬೆಟಿಯನ್ಸ್ ಭಾಷೆ.
ಹೌದು, ಎಸ್
ಟಿಬೆಟಿಯನ್ಸಾ? ಓಕೆ, ಅವ್ರು ಈಗಲೂ ಹಂಗೆಲ್ಲ ಟಿಬೆಟಿಯನ್ ಭಾಷೆಲೇ ಎಜುಕೇಶನ್ ಅವ್ರದ್ದು?
ಸರ್. ಇಲ್ಲಿ ಆ್ಯಕ್ಚುಲಿ ಈ ಈ ಬ್ಯಾಂಕ್ ಆಗಿದ್ದೆ ಉದ್ದೇಶಪೂರ್ವಕವಾಗಿ ಟಿಬೆಟಿಯನ್ಸ್ ಬಿಸ್ನೆಸ್ ಇಂದಲೇ ಇಲ್ಲಿ ಬ್ಯಾಂಕ್ ಆಗಿದೆ ಎಸ್ ಬಿ ಐ.
ಹಾಂ, ಓ
ಮೊದಲು ಅಲ್ಲಿ ಮಾಡಿದ್ರು ಚಿಕ್ಕದೇ ಒಂದು ರೂಮ್ ಕೊಟ್ಟು ಮಾಡಿದ್ರು ಆಫೀಸ್ ಹತ್ರ.
ಹಾಂ,
ಆಮೇಲೆ ಸ್ವಲ್ಪ ವಹಿವಾಟು ಜಾಸ್ತಿ ಆದ್ಮೇಲೆ ಅಲ್ಲಿಂದ ಶಿಫ್ಟ್ ಮಾಡಿದ್ರು.
ಓ ಹಂಗಾದ್ರೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತು.
ಆ್ಯಕ್ಚುಲಿ ಟಿಬೆಟಿಯನ್ಸ್ ಜಾಸ್ತಿ ಬಿಸ್ನೆಸ್ ನಡೆಯೋದು ಇಲ್ಲಿ.
ಹಾಂ ಹಾಂ,
ಅವ್ರ ಬಿಸ್ನೆಸ್ ಎಲ್ಲ ಪೂರ್ತಿ ಲಕ್ಷ ಲಕ್ಷ ದಿನ ಟ್ರಾನ್ಸಾಕ್ಷನ್ ನಡೀತದೆ.
ಓ ಓಕೆ.
ಹ್ಞೂ ಸರ್, ಊಟ ಮಾಡಿದ್ರಾ
ಹಾಂ, ಅವ್ರದ್ದು ಮೇನ್ ಮೋಡ್ ಆಫ್ ಬಿಸ್ನೆಸ್ ಏನು ಸರ್ ಟಿಬೆಟಿಯನ್ಸ್?
ಸರ್? ಇದು sweater business sir.
Sweater.
ಹ್ಞೂ
ಓಕೆ, ಅವ್ರು ಪರ್ಚೇಸ್ ಮಾಡೋದು ಎಲ್ಲಿಂದ?
ಪಂಜಾಬ್ ಸರ್, ಲುಧಿಯಾನ.
ಅಲ್ಲಿಂದ ಇಲ್ಲಿಗೆ ತೊಗೊಂಬರ್ತಾರ ಗೂಡ್ಸ್?
ಇಲ್ಲಿ ತಗೊಬರಲ್ಲ ಅವ್ರು. ಯಾವ ಸ್ಟೇಟಲ್ಲಿ ಬಿಸ್ನೆಸ್ ಮಾಡ್ತಾರೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಅಲ್ಲಿಗೆ.
ಓಕೆ, ಅವ್ರು ಸ್ಟೇಟ್ ವೈಸ್ ಬಿಸ್ನೆಸ್ ಮಾಡ್ತಾರೆ, ಇಲ್ಲಿಗೆ ತಂದೇನು ಬಿಸ್ನೆಸ್ ಮಾಡ್ಬೇಕಂತ ಏನಿಲ್ಲ.
ಹೌದು, ಇಲ್ಲಿ ಇಲ್ಲಿ ತಂದು ಮಾಡಲ್ಲ ಸರ್, ಇಲ್ಲಿ ತಂದು ಮಾಡಲ್ಲ. ಇಲ್ಲಿ ಏನು ಬಿಸ್ನೆಸ್ ಆಗುತ್ತೆ ಅಂತ ಹೇಳಕ್ಕಲ್ಲ ಮಾಡೋ. ನಾರ್ತ್ ಸೈಡಲ್ಲಿ ಚಳಿ ಜಾಸ್ತಿ ಇರುತ್ತೆ, ಒಳ್ಳೆ ಬಿಸ್ನೆಸ್ ಆಗುತ್ತೆ.
ಹಾಂ, ಏನ್ ಬಿಸ್ನೆಸ್
ಒಬ್ಬ ಹೆಚ್ಚು ಕಡಿಮೆ ಒಬ್ಬೊಬ್ಬರು ಎಪ್ಪತ್ತು ಲಕ್ಷ ಹತ್ತು ಲಕ್ಷ ಕೋಟಿ ಇದೆ ಲೆಕ್ಕಾಚಾರದಲ್ಲಿ ಬಿಸ್ನೆಸ್ ತ್ರೀ ಮಂತ್ಸಲ್ಲಿ.
ಅಬ್ಬಬ್ಬಬ್ಬಬ್ಬ.
ಮೂರು ತಿಂಗಳಲ್ಲಿ
ಹೌದು ಸರ್, ನಾನು ಇಪ್ಪತ್ತು ವರ್ಷ ಬಿಸ್ನೆಸ್ ಮಾಡಿದ್ದೀನಿ ಅವ್ರ ಜೊತೆ.
ನೀವು ಇಪ್ಪತ್ತು ವರ್ಷ ಬಿಸ್ನೆಸ್, ನೀವೆಷ್ಟು ಕೋಟಿ ಬೆಲೆ ಬಾಳ್ತೀರಿ ಹಂಗಾದ್ರೆ?
ನಾವು ಸಂಪಾದನೆ ಮಾಡಿ ಅವ್ರಿಗೆ ಕೊಡ್ತಿದ್ರಲ್ವ ಸರ್, ನಮ್ಗೆ ಸ್ಯಾಲ್ರಿ ಕೊಡ್ತಿದ್ರು.
ಓ, ಸ್ಯಾಲ್ರಿ ಬೇಸ್ಡ್.
ಅಂದ್ರೆ ನಾನು ಬಿಟ್ಟು ಇಪ್ಪತ್ತು ವರ್ಷ ಆಯಿತು, ಬಟ್ ಆವಾಗ ಅವ್ರು ಇದ್ದಿದ್ದು
Okay okay. ಓ, ಇವರೆಲ್ಲ ಹಂಗಾರೆ ಇವಾಗ.
ಸರ್. ನಮ್ಮ ಹುಡುಗರು ಇವಾಗ ಎಲ್ಲ ಯಾರು ಇಲ್ಲ, ಯೂತ್ಸ್ ಎಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ಲೇ ಇದ್ದಾರೆ, ಎಲ್ಲ ಬಿಸ್ನೆಸ್ ಹೋಗಿದ್ದಾರೆ.
ಹಾಂ,
ಇವಾಗ ಜನ್ವರಿಗೆ ಬರ್ತಾರೆ.
ಓ, ಅವ್ರ ಜೊತೆನೆ ಹೋಗ್ತಾರೆ. ಓ, ಹಂಗಾರೆ ಆಲ್ಮೋಸ್ಟ್ ಇಲ್ಲಿರೋರ್ಗೆ ಎಲ್ರಿಗೂ ಕನ್ನಡ ಬರುತ್ತೆ Tibetans.
ಯಾರಿಗೆ ಸರ್? ಟಿಬೆಟಿಯನ್ ಕೆಲವರು Sir age old age ಅವ್ರಿಗೆ ಬರ ಬರಲ್ಲ, ಬಟ್ ಯೂತ್ಸ್ಗೆಲ್ಲ ಈಗಿನವ್ರಿಗೆಲ್ಲ ಬರ್ತದೆ.
ಓಕೆ, ಈಗಿನವ್ರಿಗೆ ಏನು ಅವರೇ ಲರ್ನಿಂಗ್ ಸೆಂಟರ್ ಮಾಡ್ಕೊಂಡಿದ್ದಾರಾ ಟಿಬೆಟಿಯನ್ ಟ್ರಾನ್ಸ್ಲೇಷನ್ ಟು ಕನ್ನಡ?
ಹೌದು, ಅವರು ಕಾರಣ ಅಂದರೆ ಆ ಥರ ಏನಿಲ್ಲ, ವಹಿವಾಟು ಕನ್ನಡಗೆ ನಮ್ಮ ಅಂಗಡಿ ಬರ್ತಾರೆ ಬಿಸ್ನೆಸ್ಗೆ.
ಹಾಂ ಹಾಂ,
ಈಗ ಕೆಲವರು ಅಂಗಡಿಲಿರ್ತಕ್ಕಂಥ ವ್ಯಾಪಾರದಾರರು ಹಿಂದಿ ಬರಲ್ಲ, ಅವ್ರು ಕನ್ನಡಲ್ಲೇ ಮಾತಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಇವರು ಟಿಬೆಟನ್ಸು ಕನ್ನಡ ಮಾತಾಡ್ತಾರೆ ಸಂಪೂರ್ಣ, ಸ್ವಲ್ಪ ಎಲ್ಲ ಮಾತಾಡ್ತಾರೆ, ಎಲ್ಲ ವಿಜಲ್ಸ್ ಮಾತಾಡ್ತಾರೆ ವಿಲೇಜಲ್ಲಿ.
ಹಂಗಾಗಿ ನಿಮಗೆ ಅವ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತು.
ಮಾಹಿತಿ ಗೊತ್ತು ಖಂಡಿತವಾಗಿ.
ಈಗ ಅವ್ರ ಗುರು ದಲಾಯಿ ಲಾಮಾ ಅವರು.
ದಲೈ ಲಾಮಾ ಸರ್ ಅವರು
ಓಕೆ, ಸೊ ಅವರು ಕೂಡ ಇಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಸರ್ ಬರ್ತಾ ಇರ್ತಾರೆ ಸರ್. ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಒಂದ್ಸರಿ ಬರ್ತಾರೆ. ಬಂದು ಅದ್ಭುತವಾಗಿ ಅವ್ರನ್ನೆಲ್ಲ ಪೂಜೆ ಎಲ್ಲ ಮಾಡ್ತಾರೆ.
ಹಾಂ,
ಬಟ್ ಎಲ್ಲ ನಮ್ಮ ಇದು ಪೊಲೀಸ್ ಇದು ಎಲ್ಲ ಅವ್ರು ಕರೀತಾರೆ. ಅವ್ರು ಎಲ್ಲ ಕರೆದು ಇಲ್ಲಿ ಊಟ ತಿಂಡಿ ಎಲ್ಲ ಹಾಕ್ಸಿ ಅದ್ಭುತವಾಗಿ ಒಂದು ತ್ರೀ ಫೋರ್ ಡೇಸ್ ಇರ್ತಾರೆ ಇಲ್ಲಿ.
ಓಕೆ. ಹ್ಞೂ ಹ್ಞೂ.
ಎಲ್ಲ ಪೂಜೆ ಪುನಸ್ಕಾರ ಏನು ಸಾಂಪ್ರದಾಯಿಕ ಏನಾಗಿದೆ ಅದನ್ನ ಮುಗಿಸಿ ಆಮೇಲೆ ಹೋಗ್ತಾರೆ.
ಓಕೆ ಓಕೆ ಓ, ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ ಆ ಟೈಮಲ್ಲಿ.
ಇದು ಕೊಡ್ತಾರೆ ಸರ್, ಕೊಡ್ತಾರೆ
ಸುಮಾರು ಎಷ್ಟು ಅಂದಾಜು ನಿಮ್ಮ ಪ್ರಕಾರ ಎಷ್ಟು ಜನಸಂಖ್ಯೆ ಇರ್ಬೋದು ಸರ್ ಇಲ್ಲಿ?
ಸರ್. ಒಂದು ವಿಲೇಜಲ್ಲಿ ಟ್ವೆಂಟಿ, ಒಂದು ಇದೊಂದು ವಿಲೇಜ್ ಬರ್ತಲ್ಲ ಸರ್, ಇದರಲ್ಲಿ ತರ್ಟಿ ಮನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಂತ ಈ ಥರದ್ದು ಟ್ವೆಂಟಿ ಟು ವಿಲೇಜಸ್ ಇದೆ ಒಳಗಡೆ.
ಅವ್ರದ್ದು ಒಳಗಡೆ ಒಂದು ವಿಲೇಜಲ್ಲಿ ಅಂದಾಜು ಎಷ್ಟು ಮನೆ?
ಮೂವತ್ತು ಮನೆ ಇದೆ,
ತರ್ಟಿ ವಿಲೇ ತರ್ಟಿ ಹೌಸಸ್ ಒಂದು ವಿಲೇಜ್ಗೆ.
ತರ್ಟಿ ಹೌಸಸ್ ಇದೆ ಸರ್ ಒಂದು village sir. Totally twenty two villages ಇದೆ.
ಟ್ವೆಂಟಿ ಟೂ ವಿಲೇಜಸ್ ಅಂದರೆ ನಮ್ಮ ಆಲ್ಫಾಬೆಟ್ಸಲ್ಲಿ ಟ್ವೆಂಟಿ ಸೆವೆನ್ ಇದ್ದರೆ.
ಹ್ಞೂ ಸರ್, ಇದು ಸ್ಟಾರ್ಟಿಂಗಲ್ಲಿ ಎ ವಿಲೇಜ್ ಅಂತ ಶುರು ಆಗುತ್ತೆ. ನೀವು ಆ ಕಡೆ ಹೋದರೆ ಎ ಬಿ ಸಿ ಈ ಥರ ಬರುತ್ತೆ.
ಓಕೆ
ಇದು ಕೆ ವಿಲೇಜ್ ಅಂತ. ನೀವು ಈ ಕಡೆ ಈ ಕಡೆ ಹೋದರೆ ಎನ್ ವಿಲೇಜ್ ಸಿಗುತ್ತೆ.
ಓಕೆ ಎ ಬಿ
ಇಲ್ಲಿ ಪಕ್ಕದಲ್ಲಿ ಒಂದು ವಿಲೇಜ್ ಇದೆ, ಎನ್ ಸಿಗುತ್ತೆ.
ಓ ಹಾಂ, ಅವ್ರಿಗೆ ಮನೆ ಕಟ್ಟಕ್ಕೆ ಮಾತ್ರ ಜಾಗ ಕೊಟ್ಟಿದ್ದಾರಾ ಅಥವಾ ಫಾರ್ಮಿಂಗು ಲ್ಯಾಂಡ್ ಇದೆಯಾ?
ಅದು ಮೇಲ್ಗಡೆ ಕಾಣ್ತದೆ ಆರ್ ವಿಲೇಜ್ ಅಂತೇಳಿ. ಇಲ್ಲ ಸರ್, ಲ್ಯಾಂಡ್ ಏನಿಲ್ಲ ಸರ್, ಮನೆ ಕಟ್ಟೋಕೆ ಜಾಗ ಸರ್.
ಲ್ಯಾಂಡ್ ಏನು ಕೊಟ್ಟಿಲ್ಲ.
ಅವಾಗ ಅವರು ಏನಂತಂದ್ರೆ ನಿರಾಶ್ರಿತರಿಂದ ಬಂದಾಗ ಕಾಡನ್ನು ಕಡಿದು ಆವಾಗ ಸೆವೆಂಟಿ ತ್ರೀನಲ್ಲಿ ಇವ್ರಿಗೆ ಜಾಗ ಕೊಟ್ಟಿದ್ದು, ಇಸ್ವಿನಲ್ಲಿ ಕೊಟ್ಟು ಎಪ್ಪತ್ತ್ಮೂರರಲ್ಲಿ ಸರ್ಕಾರ ಅವಾಗ.
ಹ್ಞೂ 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 ಎಪ್ಪತ್ತ್ಮೂರನೇ ಇಸ್ವಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಇಂದಿರಾ ಗಾಂಧಿ ಸರ್ಕಾರ. ಓಕೆ
ಬಟ್ ಎಲ್ಲ ಕಾಡೆಲ್ಲ ಕಡಿದು ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಸಪೋರ್ಟ್ ಮಾಡ್ತು.
ಓಕೆ ಸೊ ಅವರಿಗೆ ಶೆಲ್ಟರ್, ಫುಡ್ಡು ಎಲ್ಲ ಕೊಟ್ಟರು.
ನಿರಾಶ್ರಿತ ಅಂತೇಳಿ. ಈಗ ಸಿಟಿಜನ್ಶಿಪ್ ಒಂದಿಲ್ಲ ಸರ್. ರೇಷನ್ನು ಟೆಂಪ್ರವರಿ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಬಟ್ ಪರ್ಮನೆಂಟ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ರೇಷನ್ ಬರುತ್ತೆ.
ಹ್ಞೂ ಬಟ್ ಅವರು ಬಿ ಪಿ ಎಲ್ಲಿಗೆ ಬರೋದೇ ಇಲ್ವಲ್ಲ, ನೀವು ಹೇಳಿದ ಪ್ರಕಾರ ಟ್ರಾನ್ಸಾಕ್ಷನ್ ನೋಡ್ಕೊಂಡ್ರೆ ಎ ಪಿ ಎಲ್ ಹಂಗಂದ್ರೆ.
ಹೌದು ಸರ್. ಬಟ್ ಆ ಥರ ಏನಂತಂದ್ರೆ ಈಗ ಬಿ ಪಿ ಎಲ್ ಅಂತಂದರೆ ಈಗ ಅವ್ರಿಗೆ ಏನಿಲ್ಲ ಅಂತ ಹೇಳಿದ್ರೆ ಅವರು ಸರ್ಕಾರದಲ್ಲಿ ಏನಾದ್ರು ಜಾಬಲ್ಲಿ ಇದ್ದಾಗ ಅದು ಬರೋದಿಲ್ಲ ಬಿ ಪಿ ಎಲ್ ಅಂತ. ಇದು ಅದು ಎ ಪಿ ಎಲ್ ಬರುತ್ತೆ, ಅದು ಇದು ಬಿ ಪಿ ಎಲ್ ಅಲ್ವಾ.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಮಂತ್ಲಿ ಮಂತ್ಲಿ ನಮ್ಮ ಕಡೆಯವರೇ ರೇಷನ್ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ರೇಷನ್ ಎಲ್ಲ ಏನು ಬರುತ್ತದೆ, ರೇಷನ್ ಎಲ್ಲ ರೈಸು ಅದು ಇದೆಲ್ಲ ಪೂರ್ತಿ ಅಲ್ಲೇ ಕೊಡೋದು.
ಹ್ಞೂ
ಕರೆದು ಮೇಡಮ್, ಒಂದು ನಿಮಿಷ ಕರೆ
ಸರಿ ಸರಿ. Children's hospital sales ಇದೇ ಸ್ವೆಟರ್ ಅಂಗಡಿನಾ ಸರ್?
ಸರ್. ಹೌದು ಸರ್, ಅವರು ಮಾಡ್ತಾರೆ.
ಹಾಂ
ಬಟ್ ಇವರು ಅಲ್ಲಿಂದ ತರ್ಸಲ್ಲ, ಇಲ್ಲಿ ಲೋಕಲ್ ಲೋಕಲ್ ತಗೊಬರ್ತಾರೆ.
ಹಾಂ ಹಾಂ ಇವ್ರು ಇಲ್ಲಿನೇ ಲೋಕಲಿಂದ ತರಿಸ್ತಾರೆ.
ಲೋಕಲ್ ಅಂತಂದ್ರೆ ತಮಿಳ್ನಾಡು ಲೋಕಲ್ ತಗೊಬರ್ತಾರೆ.
ಹಾಂ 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 ಹಾಂ
ತುಂಬ
ಇವ್ರಿಗಾಗೆ ಇವರೇ ಮಾಡ್ಕೊಬಿಟ್ಟಿದ್ದಾರಾ ಇದನ್ನು?
ಹೌದು ಸರ್, ಅದು ಓನ್ ಬಿಸ್ನೆಸ್ ಮಾಡ್ತಾರೆ, ಬಟ್ಟೆ ಅದು ಇದೆಲ್ಲ.
ಓಕೆ.
ತಗೊಂಡ್ರೆ ರಮೇಶ್ ಸರ್?
ಏ ಅದು ಕಲರ್ ಚೇಂಜ್ ಮಾಡೋಣ ಬಂದು.
ಹೌದಾ? ಯಾಕಂದ್ರೆ ಇಲ್ಲಿ ಬ್ರ್ಯಾಂಡೆಡ್ ತಗೊಳ್ಳಂತ ಜನ ಬರ್ಬೇಕಲ್ಲ ಸರ್, ಚೀಪ್ ಅಂಡ್ ಬೆಸ್ಟ್ ರೇಟಿಗೆ ಕೇಳ್ತಾರೆ.
ಹ್ಞೂ ಹ್ಞೂ ಓ, ಏನು ರೇಟು ಇವೆಲ್ಲ?
ಇದು sir thousand two hundred, thousand five hundred
ಅವ್ರು ಕನ್ನಡ ಬರತ್ತಾ ಮೇಡಮ್? ಕನ್ನಡ ಬರುತ್ತೆ, ಕನ್ನಡ ಬರ್ತದೆ.
ಬರ್ತ ಕನ್ನಡ ಬರ್ತು. ಮಹೇಶ್ ಕನ್ನಡ ಸರ್ ಬಂದಿದ್ದಾರೆ.
ಹ್ಞೂ ನೀವು ಟೆಂಡರ್ ಬೇಸ್ ಮೇಲೆ ಅಥವಾ S B I employee?
ಬಿಡುವ tender best sir, tender best sir.
Tender base. Okay okay, thank you sir.
Okay sir, thank you.
ಅವರು ಬರ್ತಾರಾ? Okay okay, thank you. ಸ್ನೇಹಿತರೆ, ಈಗಾಗಲೇ ನೀವು ನೋಡಿದ್ರಿ ಟಿಬೆಟಿಯನ್ಸ್ ಕ್ಯಾಂಪು ನಮ್ಮ ಕೊಳ್ಳೇಗಾಲದ ಪಕ್ಕದಲ್ಲಿ ಹನೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹನೂರು ಕ್ಷೇತ್ರದಲ್ಲಿ ಈ ಒಂದು ಟಿಬೆಟಿಯನರ ಕ್ಯಾಂಪ್ ಇದೆ. ಸೊ ಈ ಟಿಬೆಟಿಯನ್ ಕ್ಯಾಂಪ್ಸ್ನ ವಿಡಿಯೋ ಮಾಡಬೇಕು ಅಂತ ಹೇಳಿ ನಾವಿವತ್ತು ಈ ಜಾಗಕ್ಕೆ ಬಂದಿದ್ದೀವಿ. ಇನ್ನು ಮುಂದೆ ಈ ಎಲ್ಲ ವಿಡಿಯೋಗಳು ಟಿಬೆಟಿಯನರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ. ಸೊ ಇವತ್ತು ನಾನು ಭೇಟಿ ಮಾಡಿದ್ದು ಬಂದ್ಬಿಟ್ಟು ನಮಗೆ ಹೆಲ್ಪ್ ಮಾಡಿದ್ದು ಎಸ್ ಬಿ ಐ ಬ್ಯಾಂಕ್ನ ಒಬ್ಬರು ಎಂಪ್ಲಾಯಿ, ಆ್ಯಕ್ಚುಲಿ ನಾನು ಸ್ಟೇಟ್ ಬ್ಯಾಂಕ್ ಎಂಪ್ಲಾಯಿ ಸರ್, ನನ್ನ ಹೆಸರು ರಿವೀಲ್ ಮಾಡಿಬಿಡಿ, ನಾನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಅಂದರು. Okay, thank you so much sir ನಿಮ್ಮ ಹೆಲ್ಪಿಗೆ. ಸೊ ನಿಮ್ಮಿಂದಾಗಿ ನಮ್ಮ ಕನ್ನಡ ಜನತೆ ಸಾವಿರಾರು ಜನರು ಈ ವಿಡಿಯೋನ ನೋಡ್ತಾರೆ. ಅವರ ಲೈಫ್ ಸ್ಟೈಲು, ಅವರ ಆಚರಣೆ, ಅವರ ಪದ್ಧತಿ ಮತ್ತು ಇಲ್ಲಿ ಅವರು ಯಾವ ರೀತಿ ಕ್ಯಾಂಪ್ಗಳನ್ನು ಹಾಕ್ಕೊಂಡಿದ್ದಾರೆ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಓ, ಫಸ್ಟ್ ಎಂಟ್ರಿ ಲೆವೆಲಲ್ಲೇ ಇವ್ರದ್ದೊಂದು ಟೆಂಪಲ್.
ಬುದ್ಧನ್ ಟೆಂಪಲ್.
ಹ್ಮ್
ಆಕರ್ಷ್, ನಾವು ಬೇರೆ ಪ್ರಪಂಚಕ್ಕೆ ಬರ್ತಾ ಇದ್ದೀವಿ.
ಹೌದೌದು, ಇದು ಸಪ್ರೇಟ್. ಅಂದ್ರೆ ಇದಕ್ಕೂ ಒಡೆಯರ್ಪಾಳ್ಯಕ್ಕೂ ಸಂಬಂಧ ಇಲ್ಲ. ಒಡೆಯರ್ಪಾಳ್ಯದಿಂದ ಎಷ್ಟೋ ಕಿಲೋಮೀಟರ್ ದೂರದಲ್ಲಿದೆ ಇದು ಟಿಬೆಟಿಯನ್ ಕ್ಯಾಂಪ್. ನೋಡಿ ಇಲ್ಲೆಲ್ಲ ಇದೆಲ್ಲ ಅವ್ರದ್ದೇ ಭಾಷೆ. Dhondenling Tibetan Youth Congress office. ಓಹೋಹೋ, ನೋಡಿ, sub committee of booth Rangwang Denpai legal ದೆನ್ನಿಗುಲಿ ಅಂತ ಸಮಥಿಂಗ್ ಏನೋ ಬರ್ದಿದ್ದಾರೆ.
ಅವ್ರದ್ದು ಯೂತ್ ಕಾಂಗ್ರೆಸ್ ಕಮಿಟಿ ಇದೆ ಇಲ್ಲಿ.
ಹ್ಮ್ ಮೀನ್ಸ್ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಏನೋ ಬೇರೆ ಅರ್ಥ ಬರ್ಬೋದು ಅನ್ಸ ಅನ್ಸುತ್ತೆ. ಓಹೋ, ಕಾರ್ ವಾಶ್, ಫಾರ್ಮ್ ವಾಶ್. ಹಳ್ಳಿಗಳಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಕಾರ್ ವಾಶ್ ಎಲ್ಲ. ಹಳ್ಳಿಯಲ್ಲೂ ಕೂಡ.
ಓಕೆ.
ಸ್ನೇಹಿತರೆ ಬನ್ನಿ, ನಿಮ್ಗೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಜಾಗ ತೋರಿಸ್ತೀನಿ ಟಿಬೆಟಿಯನ್ ಕ್ಯಾಂಪ್ ಒಳಗೆ. ಏನಪ್ಪ ಅಂತಂದರೆ ಇದು ಇಲ್ಲಿನ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕು. ಇಲ್ಲಿ ಎಷ್ಟು ಏಯ್ಟ್ ಹಂಡ್ರೆಡ್ ಕಮ್ಯುನಿಟೀಸ್ ಇದೆಯೋ ಅಷ್ಟು ಏಯ್ಟ್ ಹಂಡ್ರೆಡ್ ಕಮ್ಯುನಿಟೀಸ್ಗೆ ಇಲ್ಲಿನ ಒಂದು ಡಾಂಡಲಿಂಗ್ ಸೆಟ್ಲ್ಮೆಂಟ್ ಅಂತ ಹೇಳಿ ಕರೀತಾರೆ, ಡಾಂಡಲಿಂಗ್ ಟಿಬೆಟಿಯನ್ ಸೆಟ್ಲ್ಮೆಂಟ್ ಅಂತ ಹೇಳಿ. ಸ್ನೇಹಿತರೆ, ನಮ್ಮಲ್ಲಿ ಹೇಗೆ ಸಿ ಎಂ ಕಚೇರಿ ವಿಧಾನಸೌಧದಲ್ಲಿದೆ, ಹಾಗೆ ಸಿ ಎಮ್ನ ಒಂದು ಕಚೇರಿ ಇದೆ, ಅದೇ ರೀತಿ ಟಿಬೆಟಿಯನ್ ಡೋಂಡ್ಲಿಂಗ್ ಸೆಟಲ್ಮೆಂಟ್ನ ಒಂದು ಸಿ ಎಂ ಆಫೀಸ್ ಅಂತ ಹೇಳ್ಬೋದು. ಇವ್ರಿಗೆ ಆದಂತಹ ಸಪ್ರೇಟ್ ಅಡ್ಮಿನಿಸ್ಟ್ರೇಷನ್ ಇದೆ ಅಂತ ಹೇಳಿ ನಾನು ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅದೇ ರೀತಿ ಇದು ಸಿ ಎಮ್ನ ಒಂದು ಆಫೀಸು ಟಿಬೆಟಿಯನ್. ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅಂತ ಹೇಳಿ ಕರೀತಾರೆ. Office of the representative Dhondenling Tibetan settlement ಅಂತ ಇದೆ ನೋಡಿ. ನಮ್ಮಲ್ಲಿ ಹೇಗೆ ನಾವು ಎಮ್ ಎಲ್ ಎಗಳನ್ನ ಎಂ ಪಿಗಳನ್ನ ಆಯ್ಕೆ ಮಾಡಿ ನಮ್ಮ ರೆಪ್ರೆಸೆಂಟೇಟಿವ್ ಅಂತ ಹೇಳಿ ಅಸೆಂಬ್ಲಿಗೆ ಕಳಿಸ್ತೀವೋ ಅದೇ ರೀತಿ ಇವರಲ್ಲೂ ಇದೆ. ಆದರೆ ಇವರಲ್ಲಿ ಆಯ್ಕೆ ಆಗೋದು ಲಾಮಾ ಅವರಿಂದ, ಅಂದರೆ ದಲಾಯಿ ಲಾಮಾ ಏಯ್ಟ್ ಅವರು ರೆಪ್ರೆಸೆಂಟೇಟಿವ್ನ ಆಯ್ಕೆ ಮಾಡ್ತಾರೆ. ಆ್ಯಂಡ್ ಇವರಲ್ಲಿ ಇಪ್ಪತ್ತೊಂದು ಲೋಕಲ್ ಮೆಂಬರ್ಸ್ ಕೂಡ ಇದ್ದಾರೆ, ಅಸೆಂಬ್ಲಿ ಮೆಂಬರ್ಸ್. ಸೊ ಇವ್ರದ್ದು ನಮ್ಮ ಹಾಗೆ ಒಂದು ಪಾರ್ಲಿಮೆಂಟ್ರಿ ಹೆಂಗೆ ವರ್ಕ್ ಆಗುತ್ತೋ ಮೆಂಬರ್ ಆಫ್ ಪಾರ್ಲಿಮೆಂಟ್, ಅದೇ ರೀತಿ ಪಾರ್ಲಿಮೆಂಟ್ರಿ ಸಿಸ್ಟಮಲ್ಲೇ ಇವರ ಒಂದು ಆರ್ಗನೈಸೇಷನ್ ಇದೆ. ಸದ್ಯಕ್ಕೆ ನಿಮ್ಗೆ ಇಲ್ಲೊಂದು ದೊಡ್ಡದಾದ ಒಂದು ಸ್ಮಾರಕ ಥರ ಕಾಣಿಸ್ತಾ ಇದೆ ನೋಡಿ, ಟಿಬೆಟ್ ಹುತಾತ್ಮರ ರಾಷ್ಟ್ರೀಯ ಸ್ಮಾರಕ ಅಂತಿದೆ. ಏನಿದು ನನಗೂ ಕೂಡ ಆಶ್ಚರ್ಯ ಆಯಿತು, ಬನ್ನಿ ನೋಡೋಣ. ಟಿಬೆಟ್ ರಾಷ್ಟ್ರೀಯ ಹುತಾತ್ಮರ ಸ್ಮಾರಕ. ನೆನ್ನೆಲ್ಲ ನಿಮ್ಮನ್ನ ಹುಡ್ಕಿದ್ವಿ ನಾವು, Digital Maadhyama ಅಂಥೇಳಿ ಬೆಂಗಳೂರಿಂದ ಬಂದಿದ್ದೀವಿ, ಯೂಟ್ಯೂಬ್ ಚಾನಲ್ನವರು.
ಓಕೆ ಸರ್, ಸರಿ ಸರ್, ಸರಿ ಸರ್.
ಇಲ್ಲಿನ ಕಮ್ಯುನಿಟಿ ಬಗ್ಗೆ ಒಂದಷ್ಟು ವಿಡಿಯೋ ಮಾಡಬೇಕು ಅಂತ ಹೇಳಿ ನೆನ್ನೆ ಹುಡುಕ್ತಾ ಇದ್ವಿ. ನೆನ್ನೆ ನಮಗೆ ಭಾಳ ಕಷ್ಟ ಆಗೋಯ್ತು.
ಹಾಂ ಹಾಂ ಓಹೋ,
ಇವ್ರ ಲ್ಯಾಂಗ್ವೇಜ್ ನನಗೆ ಅರ್ಥ ಆಗ್ತಿರ್ಲಿಲ್ಲ, ನನ್ನ ಲ್ಯಾಂಗ್ವೇಜ್ ಇವ್ರಿಗೆ ಅರ್ಥ ಆಗ್ತಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು, ಓ ಇವ್ರಿಗೆ ಹಿಂದಿ ಬರುತ್ತೆ ಅಂತ.
ಹಾಂ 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 ಓಕೆ ಓಕೆ.
ಆವಾಗ ನನಗೆ ಸ್ವಲ್ಪ ಈಸಿ ಆಯಿತು.
ತಾವು ಫೋನ್ ಮಾತಾಡಿದ್ರಲ್ಲ ನಿನ್ನೆ ಸಾಹೇಬ್ರ ಜೊತೆ?
ಹಾಂ ಹೌದು.
ನಾವು ಡ್ರೈವಿಂಗಲ್ಲಿ ಇದ್ವಿ.
ಓ ಅವಾಗ ನೀವು ಜೊತೆಲೇ ಇದ್ರಾ? Okay okay okay. ನಿನ್ನೆ ನನಗೆ ನಿಮ್ಮ ಬಗ್ಗೆ ಒಡೆಯರ್ ಪಾಳ್ಯದಲ್ಲಿ ಹೇಳಿದ್ರು, ಸರ್ ಅಲ್ಲಿ ರಂಗಸ್ವಾಮಿ ಅಂಥೇಳಿ ಒಬ್ಬರು ಡ್ರೈವರ್ ಇದ್ದಾರೆ, ಅವರು ರೆಪ್ರೆಸೆಂಟೇಟಿವ್ ಅವ್ರ ಅಡ್ಮಿನಿಸ್ಟ್ರೇಟರ್ ಜೊತೆನೇ ಇರ್ತಾರೆ ಯಾವಾಗ್ಲೂ, ಸೆಟಲ್ಮೆಂಟ್ ಆಫೀಸರ್ ಜೊತೆ.
ಹಾಂ ಹಾಂ,
ನೀವು ಅವ್ರನ್ನ ಭೇಟಿ ಮಾಡಿದ್ರೆ ನಿಮ್ಗೆ ಈಸಿ ಆಗತ್ತೆ ಅಂದರು. ನಾವು ಇಲ್ಲೆಲ್ಲೋ ನಿಮ್ಮ ಮನೆ ಬರುತ್ತೆ ಕೆಳಗೆ ಅಂಥೇಳಿ ಹೇಳಿದ್ರು.
ಹೌದು, ಕೆಳಗೆ ಬರ್ತಾವೆ ಸರ್.
ಹುಡ್ಕಿದ್ವಿ, ಸಿಗಲಿಲ್ಲ.
ಹೌದು ಸರ್.
ಗ್ಲ್ಯಾಡ್ ನೀವು ಇವಾಗ ಸಿಕ್ಕಿದ್ದೀರಾ. ಹಾಯ್, ಆಕರ್ಷ್ ಅಂತ ಹೇಳಿ ನನ್ನ ಹೆಸರು.
ಓಕೆ ಸರ್, ತಮ್ಮ ಹೆಸರು ಸರ್? Okay sir.
ಅಟ್ಲೀಸ್ಟ್ ಈ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಹೆಂಗೆ ಕೆಲಸ ಮಾಡುತ್ತೆ, ಏನೇನಿದೆ ಒಳಗಡೆ? ರೆಪ್ರೆಸೆಂಟೇಟಿವ್ Dhondenling Tibetan settlement ಅಂದರೆ ಏನು?
Sir sir ರೆಪ್ರೆಸೆಂಟೇಟಿವ್ ಅಂದರೆ ನಮ್ಮ ಇದ್ರ ಥರ, ನಮ್ಮ ಎ ಸಿ ಸಾಹೇಬ್ರು ಇದೆಲ್ಲ ಅಧ್ಯಕ್ಷ ಮೇಲೆ ಬಿಗ್ ಬಿಗ್ ಬಾಸ್ ಥರ. ಸೆಟ್ಲ್ ಇಡೀ ಸೆಟ್ಲ್ಮೆಂಟ್ಗೆ ಅವರೇ ಮೇನ್ ಬಾಸ್.
ಓಕೆ, ಸೊ ಇವ್ರಿಗೆಲ್ಲ ಏನೇ ಜಜ್ಮೆಂಟ್ ಬರಬೇಕು ಅಂದರೂ ಅವರೇ.
ಏನೇ ಏ ಏ ಏ ಏ ಏ ಏ ಏ ಏನೇ ಇದ್ರೂ ಕೈ ಬರ ಇವು ಇಲ್ದೇ ಏನೂ ನಡೆಯಲ್ಲ.
ಓಕೆ, ನಮಗೆಲ್ಲ ಡಿ ಸಿ ಇದ್ದಂಗೆ.
ಹೌದು ಸರ್, ಡಿ ಸಿ ಇದ್ದಂಗೆ ಸರ್ ಇವರಿಗೆ.
ಓಕೆ,
ಅಂದರೆ ಇವ್ರ ಮೇಲೆ ಒಂದು ಬೆಂಗಳೂರು ಆಫೀಸ್ ಇದೆ, ಬೆಂಗಳೂರು ಆಫೀಸ್ ಇದೆ, ಹಿಮಾಚಲ್ ಪ್ರದೇಶ ಆಫೀಸ್ ಇದೆ.
ಹ್ಞೂ ಹ್ಞೂ
ಆ ಥರ ಇಲ್ಲಿ ಏನೇ ಕಷ್ಟ ಸುಖ ಏನೇ ಇದ್ದರೂ ಇವರು ಅಂಡರೆ.
ಓಕೆ. ಓ, ಮೂರು ಸ್ಟೇಜ್ ಇದೆ.
ಹಾಂ,
ಫಸ್ಟು ಇವ್ರದ್ದು ಇಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕು, ಎರಡನೇದು ಬೆಂಗಳೂರಲ್ಲಿ ಒಂದಿದೆ, ಮೂರನೇದು ಹಿಮಾಚಲ್ ಪ್ರದೇಶ ಧರ್ಮಶಾಲಾ.
ಇದೆ, ಬೆಂಗಳೂರಲ್ಲಿ ಒಂದಿದೆ. ಹೌದು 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 ಸರ್.
ಸೊ ಧರ್ಮಶಾಲಾ ಫೈನಲ್ ನಮ್ಮದು, ಹೌದು.
ಧರ್ಮಸ್ಥಳ ಅಂದರೆ ನಾವು, ಧರ್ಮಸ್ಥಳ ಅಂದರೆ ನಮ್ಮದು
ಇವ್ರದ್ದು ಧರ್ಮಶಾಲಾ.
ಸ್ಥಳ. ಹೌದು ಸರ್,
ಸೊ ಅಲ್ಲಿ ದಲಾಯಿ ಲಾಮಾ ಅವ್ರು ಇರ್ತಾರ.
ಹೌದು ಹೌದು ಸರ್.
ಓಕೆ, ಏನೇ ಡಿಸಿಷನ್ ತೊಗೊಬೇಕು ಅಂದ್ರೂ ಇವ್ರದ್ದೇನೆ.
ಇವ್ರದ್ದು ಇಲ್ಲಿ ಇವ್ರದ್ದೇ, ನಮ್ಮ ಸಾಹೇಬ್ರದ್ದೇ.
ಹ್ಞೂ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ?
ಒಂದು ಮೂವತ್ತು ವರ್ಷ ಆಯ್ತು ಸರ್.
ಮೂವತ್ತು ವರ್ಷ.
ಹೌದು ಸರ್,
ನೀವು ಹಂಗಂದ್ರೆ ಇವ್ರ ಲ್ಯಾಂಗ್ವೇಜ್ನ ನೀವೆಲ್ಲ ಕಲ್ತಿದ್ದೀರಾ?
ಕಲ್ತಿದ್ದೀವಿ ಸರ್, ಬರುತ್ತೆ ಸರ್.
ಬರುತ್ತೆ. ಓಕೆ, ಅವ್ರ ಥರನೇ ಯೂಶ್ವಲಿ ಮಾತಾಡ್ತೀರಾ?
ಹೌದು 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 ಸರ್.
ಊಟ ಆಯ್ತಾ ಅನ್ನೋಕೆ ಏನು ಹೇಳ್ತಾರೆ?
ಶ ಅದು ವಿತ್ ರೆಸ್ಪೆಕ್ಟ್ ಮಾತಾಡಿದ್ರೆ ಶಲಾ ಛ ಎಂಬೆ,
ಶಲಾ ಸೋ ಹಿಂಬೆ.
ಶೆಲಾ ಛ ಇಂಬೆ ರೆಸ್ಪೆಕ್ಟ್.
ಓಕೆ, ಓ ಆ ಪ್ರೊನೌನ್ಸಿಯೇಷನು ನಿಮ್ಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ಹಾಂ,
ಆಮೇಲೆ ನಮ್ಮ ಓಪನಿಂಗ್ ಮಾತಾಡ ಹಂಗೆ ಫ್ರೆಂಡ್ಶಿಪ್ ಅಂದರೆ ಕಲಸ ಎಂಬೆ
ಹ್ಞೂ ಕಲಾ ಸಸ ಇಂಬೆ.
ಇಂಬೆ.
Okay
With respect ಶಲಾಶೋ ಸಾಯಿಂಬೆ ಆ ಥರ
ಓಕೆ ಓ ರೆಸ್ಪೆಕ್ಟ್ ಇಲ್ದೇ ಮಾತಾಡ್ಬೋದು, ಫ್ರೆಂಡ್ಶಿಪ್ಪಲ್ಲೂ ಮಾತಾಡ್ಬೋದು, ಆ ಥರ ಎರಡು ಟೋನ್ಗಳು ಇದೆ.
ಹಾಂ ಮಾತಾಡ್ಬೋದು.
ಓಕೆ ಓಕೆ ಸೊ ಇಲ್ಲಿ ಏನೇನಿದೆ ಒಳಗಡೆ? ಒಂದು ಆಫೀಸು, ಎರಡು ಆಫೀಸು.
ಎರಡು ಆಫೀಸ್ ಇದೆ ಸರ್. ಒಂದು ಸೊಸೈಟಿ ಇದೆ, ಆ ಕಡೆ ಸೊಸೈಟಿ ಇದೆ, ಆ ಕಡೆ ರೆಪ್ರೆಸೆಂಟೇಟಿವ್ ಆಫೀಸ್ ಇದೆ.
ಓಕೆ
ಸೊಸೈಟಿದು ಬಂದು ಟ್ರ್ಯಾಕ್ಟ್ರು, ಬೀಜ ಇದೆಲ್ಲ ಹೊಲ ಜೋಳಕ್ಕೆ ಎಲ್ಲ ಅವ್ರು ನೋಡ್ಕೊತಾರೆ.
ಓಕೆ ಹಾಂ ಹ್ಞೂ ಅದನ್ನೆಲ್ಲ ಇವರೇ ಕೊಡ್ತಾರಾ?
ಹಾಂ, ಇವರೇ
ನಮ್ಮಲ್ಲಿ ಹೊರಗಡೆ ಹೋಗಿ ತೊಗೊಳಲ್ವಾ?
ಇವರಿಲ್ಲ, ಇಲ್ಲೇ ಕೊಡ್ತಾರೆ.
ಫ್ರೀ ಆಫ್ ಕಾಸ್ಟಾ?
ಇಲ್ಲ, ಕೊಟ್ಬಿಟ್ಟು ಅದಕ್ಕೆ ರಿಟರ್ನ್ ಜೋಳ ತಗೊತಾರೆ,
ದುಡ್ಡು ತೊಗೊಳಲ್ಲ.
ದುಡ್ಡಿಲ್ಲ, ಅವ್ರು ಹೆಲ್ಪ್ ಮಾಡ್ತಾರೆ ಫಾರ್ಮರ್ಗೆ.
Okay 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 okay
ನಮ್ಮ ಸೊಸೈಟಿಲಿ ಮಾಡ್ತಾರಲ್ಲ ಹಂಗೆ sir, society cooperative society
okay ನಮ್ಮಲ್ಲಿ ಸ್ವಸಹಾಯ ಸಂಘಗಳು ಇರ್ತಾವಲ್ಲ, ಆ ಥರನಾ?
ಅಂತಂದರೆ ಸೊಸೈಟಿ ಇದು.
ಹಾಂ
ಇಲ್ಲಿ ಬಂದು ಜೋಳ, ಟ್ರ್ಯಾಕ್ಟ್ರು, ಬಿತ್ತನೆ ಬೀಜ, ಗೊಬ್ಬರ ಎಲ್ಲ ಕೊಡ್ತಾರೆ ಸರ್.
ಹಾಂ ಹಾಂ ಓಕೆ. ಸೊ ಅದು ದಾಂಡಲಿಂಗ್ ಅಂತ ಏನಕ್ಕೆ ಕರೀತಾರೆ?
ಊರ ಹೆಸರು sir.
Okay right, fine, thank you thank you.
Okay sir, okay.
ಸ್ನೇಹಿತರೆ, ರಂಗಸ್ವಾಮಿಯವರು ಇವಾಗ ನಮಗೆ ಸಿಕ್ಕಿದ್ದು. ರಂಗಸ್ವಾಮಿಯವರು ಇಲ್ಲಿ ಏನೊಂದು office of the representative Dhondenling Tibetan settlement ಇದೆಯಲ್ಲ, ಅದರ ಚೀಫ್ ಯಾರಿದ್ದಾರೋ ಆ ಚೀಫ್ನ ಕಾರ್ ಡ್ರೈವರ್ ಅವರು. ಅವರು ಕೂಡ ಟಿಬೆಟಿಯನ್ ಭಾಷೆಯಲ್ಲೇ ಅದೇ ಶೈಲಿಯಲ್ಲೇ ಮಾತಾಡ್ತಾರೆ, ಅದೇ ಪ್ರೊನೌನ್ಸೇಷನ್ ಮಾತಾಡ್ತಾರೆ. ಯಾಕೆಂದರೆ ಸುಮಾರು ಮೂವತ್ತು ವರ್ಷಗಳಿಂದ ಅವರು ಅವ್ರ ಜೊತೆಯಲ್ಲಿದ್ದಾರೆ. ಅವ್ರಿಗೆ ಗೊತ್ತಿರುವಂತಹ ಒಂದಷ್ಟು ವಿಷಯಗಳನ್ನ ಹೇಳಿದ್ರು. ಬನ್ನಿ, ಇವಾಗ ನಾವು ಟಿಬೆಟ್ ರಾಷ್ಟ್ರೀಯ ಹುತಾತ್ಮರ ಸ್ಮಾರಕದಲ್ಲಿ ಏನು ಬರೆದಿದ್ದಾರೆ, ಏನು ಸ್ಮರಣಾರ್ಥ ಇದನ್ನು ಕಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಈ ಟಿಬೆಟ್ ರಾಷ್ಟ್ರೀಯ ಹುತಾತ್ಮರ ಸ್ಮಾರಕ ಬಂದು ನಾಲ್ಕು ಲ್ಯಾಂಗ್ವೇಜ್ಗಳಲ್ಲಿದೆ. ನೀವಿಲ್ಲಿ ನೋಡ್ಬೋದು, ಒಂದು ಕನ್ನಡದಲ್ಲಿ, ಈ ಕಡೆ ಚೀನೀಸ್ ಭಾಷೆಯಲ್ಲಿದೆ, ಅಂದರೆ ಟಿಬೆಟ್ ಭಾಷೆ. ನಮಗೆ ಅಷ್ಟು ಈಸಿಯಾಗಿ ಟಿಬೆಟ್ ಭಾಷೆಗೂ ಚೀನಿ ಭಾಷೆಗೂ ವ್ಯತ್ಯಾಸ ಗೊತ್ತಾಗಲ್ಲ, ಯಾಕೆಂದರೆ ಅಕ್ಷರಗಳು ಹಾಗೇ ಇರ್ತವೆ. ಈ ಕಡೆ ಇಂಗ್ಲೀಷ್ನಲ್ಲಿದೆ, ಟಿಬೆಟಿಯನ್ ನ್ಯಾಷನಲ್ ಮಾರ್ಟರ್ಸ್ ಮೆಮೋರಿಯಲ್ ಅಂತ ಹೇಳಿ. ಸೊ ಇಲ್ಲಿ ಇಂಗ್ಲೀಷ್ನಲ್ಲಿ ಹಾಕಿದ್ದಾರೆ, ಹಾಗೆ ಇಲ್ಲಿ ಹಿಂದಿಯಲ್ಲಿ ಹಾಕಿದ್ದಾರೆ. ಸೊ ನಾಲ್ಕು ಭಾಷೆಗಳಲ್ಲಿ ಇದಿದೆ. ಅದ್ರ ಜೊತೆಲಿ ಇದು ಇವರ ಒಂದು ಫ್ಲ್ಯಾಗ್, ಟಿಬೆಟಿಯನ್ ಫ್ಲ್ಯಾಗ್ ಇದು. ನೀವಿಲ್ಲಿ ನೋಡ್ಬೋದು. ಈ ಟಿಬೆಟಿಯನ್ ಫ್ಲ್ಯಾಗ್ನ ಮುಂಭಾಗದಲ್ಲಿ ಇದೊಂದು ಸ್ಮಾರಕ ಇದೆ. ಬನ್ನಿ, ಈ ಸ್ಮಾರಕದಲ್ಲಿ ಏನಿದೆ ಅಂತ ಹೇಳಿ ಹೇಳಿದ್ರೆ, ಟಿಬೆಟ್ ರಾಷ್ಟ್ರೀಯ ಹುತಾತ್ಮರ ಸ್ಮಾರಕ. ಎರಡು ಸಾವಿರದ ಎಂಟರಿಂದ ಟಿಬೆಟ್ನಲ್ಲಿ ಪ್ರತಿಭಟನೆಗಳು ನಡೆಯುತ್ತಿರುವುದರಿಂದ ಅಲ್ಲಿಯ ಪರಿಸ್ಥಿತಿ ವಿಪರೀತವಾಗಿ ಹದಗೆಡುತ್ತಿದೆ. ಅದು ಈಗ ಟಿಬೆಟ್ನಲ್ಲಿಯ ಚೀನಿಯರ ಆಕ್ರಮಣ ದಮನಕಾರಿ ಧೋರಣೆಯಿಂದ ರೋಸಿ ಹೋಗಿ ಟಿಬೆಟ್ನ ಎಳೆಯ ಹುಡುಗರ ಏರುತ್ತಿರುವ ಆತ್ಮಾಹುತಿಗಳಂತಹ ಗಂಭೀರ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿರುವುದರಿಂದ ಅಲ್ಲಿ ಇನ್ನೂ ಹೆಚ್ಚಿನ ಪ್ರಕ್ಷುಬ್ಧ ವಾತಾವರಣವನ್ನು ಸೃಷ್ಟಿಸಿದೆ. ಟಿಬೆಟ್ನಲ್ಲಿ ಸ್ವಾತಂತ್ರ್ಯ, ಮೂಲಭೂತ ಮಾನವ ಹಕ್ಕುಗಳಿಗೆ ಧಕ್ಕೆಯಾಗುವಂತಹ ಚೀನಿಯರ ಕಠೋರ ಧೋರಣೆಗಳಿಂದ ಟಿಬೆಟಿಯನ್ನರ ಸಂಕಟ ಉಲ್ಬಣಗೊಂಡು ಟಿಬೆಟ್ನಾದ್ಯಂತ ಕ್ರೋಧ ತೀವ್ರವಾಗಿದೆ. ಇಡೀ ಟಿಬೆಟ್ನಲ್ಲಿ ಇಂದು ಭೂಮಿಯ ಮೇಲಿನ ನರಕವಾಗಿದೆ. ಸ್ನೇಹಿತರೆ, ಇದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಎರಡು ಸಾವಿರದ ಒಂಬತ್ತು ಚೀನಾ ಆಡಳಿತದಿಂದಾಗಿ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ನೂರ ಮೂವತ್ತ್ಮೂರು ಸಾವುಗಳಾಗಿದೆ ಇದುವರೆಗೂ. ಅದರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲೇ ಎಂಬತ್ತೈದಕ್ಕೂ ಹೆಚ್ಚು ಆತ್ಮಾಹುತಿಗಳಾಗಿದೆ. ಅವರ ಬೇಡಿಕೆ ಏನು ಅಂತ ಅಂದರೆ, ದಲಾಯಿ ಲಾಮಾ ಅವರಿಗೆ ವಾಪಸ್ ನಮ್ಮ ದೇಶಕ್ಕೆ ಟಿಬೆಟ್ಗೆ ಕರೆಸ್ಕೊಂಡು ಅವರಿಗೆ ಅಧಿಕಾರವನ್ನು ಕೊಡಬೇಕು. ನಮ್ಮ ಗುರುಗಳು ಹೇಗೆ ಹೇಳ್ತಾರೋ ಹಾಗೆ ನಮಗೆ ಟಿಬೆಟಿಯನ್ನರಿಗೆ ಸ್ವಾತಂತ್ರ್ಯವೂ ಬೇಕು ಅಂತ ಹೇಳಿ ಅವರ ಒಂದು ಹೋರಾಟ. ಸೊ ಅದಕ್ಕಾಗಿ ಸಾಕಷ್ಟು ಜನರು ಹೋರಾಟದಲ್ಲಿ ಪಾಲ್ಗೊಂಡು ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಜನ ಸೆರೆಮನೆ ವಾಸದಲ್ಲಿ ಅನುಭವಿಸ್ತಾ ಇದ್ದಾರೆ. ಸೊ ಅದರ ಒಂದು ಸ್ಮರಣಾರ್ಥವಾಗಿ ಒಂದು ಸ್ಮಾರಕವನ್ನು ನಿರ್ಮಿಸಿದ್ದಾರೆ. ಹದಿನೈದು ಹತ್ತು ಎರಡು ಸಾವಿರದ ಹದಿನಾಲ್ಕರಂದು ಈ ಒಂದು ಸ್ಮಾರಕವನ್ನು ನಿಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇವರ ಒಂದು ಹೋರಾಟದ ಕಿಚ್ಚು ಹೇಗಿದೆ ಅಂತ ಹೇಳಿದ್ರೆ, ಟಿಬೆಟ್ಗೆ ಹೇಗಾದರೂ ಮಾಡಿ ನಮ್ಮನ್ನು ವಾಪಸ್ ಕಳುಹಿಸಿ, ನಮ್ಮನ್ನು ಟಿಬೆಟ್ನ ನಮ್ಮ ದೇಶ, ನಮ್ಮನ್ನು ಬದುಕಿಸಿಕೊಡಿ, ನಮ್ಮನ್ನು ಬೇರ್ಪಡಿಸಿಕೊಡಿ ಅಂತ ಹೇಳಿ ಇವರು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೂ ಹೋಗಿದ್ದುಂಟು. ಹಾಗೆ ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲಿ ಬೇಡ್ಕೊಂಡಿರೋದು ಉಂಟು. ಯಾಕೆಂತಂದರೆ ಇವ್ರಿಗೆ ಒಂದು ರೀತಿ ಸಂದಿಗ್ಧ ಪರಿಸ್ಥಿತಿ ಕಟ್ಟಾಕ್ಬಿಟ್ಟಿದ್ದಾರೆ. ಟಿಬೆಟಿಯನ್ನರು ಫ್ರೀಡಮ್ಮೇ ಇಲ್ಲ. ಟಿಬೆಟಿಯನ್ನರು ಎಲ್ಲರೂ ಓಡಾಡಬೇಕು ಅಂತ ಹೇಳಿದ್ರೆ ಚೀನಿಯರ ರೆಪ್ರೆಸೆಂಟೇಟಿವ್ಸು, ಅಥಾರಿಟೀಸ್ ಏನಿರ್ತಾರೋ ಅವ್ರಿಗೆ ಇನ್ಫಾರ್ಮ್ ಮಾಡಿಯೇ ಓಡಾಡಬೇಕು. ಆ ರೀತಿ ಒಂದು ಚೀನಿಯರ ಆಕ್ರಮಣದಿಂದಾಗಿ ಇವ್ರು ರೋಸ್ ಹೋಗಿದ್ದಾರೆ ಅಂಥೇಳಿ ಇಲ್ಲಿ ಸ್ಪಷ್ಟವಾಗಿ ಬರೆದಿದೆ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.